ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ದಿಲೀಪ ಮಹಾರಾಜನಿಗೆ ಮಾಘ ಮಾಸದ ಮಹಾತ್ಮೆಯನ್ನ ಎಷ್ಟು ಕೇಳಿದರೂ ಸಹ ಇನ್ನೂ ಕೇಳಬೇಕು ಎನಿಸುತ್ತಾ ಇತ್ತು. ಹಾಗೆಯೇ ವಸಿಷ್ಠರಿಗೂ ಹೇಳುವಂತಹ ಹಂಬಲವಾಗುತ್ತಾ ಇತ್ತು. ದಿಲೀಪ ಮಹಾರಾಜ, ನಿನ್ನ ಅಪೇಕ್ಷೆಯಂತೆ ಮಾಘ ಮಾಸದ ಮಹಿಮೆಯನ್ನ ನಿರೂಪಿಸಲು ಮತ್ತೊಂದು ಕಥೆಯನ್ನ ಹೇಳುವೆನು ಕೇಳು. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷಟ್ವಿಂಶೋಧ್ಯಾಯ ಸುಲಕ್ಷಣ ರಾಜನ ವೃತ್ತಾಂತ. ಹಿಂದೆ ದ್ವಾಪರಯುಗದಲ್ಲಿ ಅಂಗದೇಶವನ್ನ ಒಬ್ಬ ರಾಜ ಆಳ್ವಿಕೆ ಮಾಡುತ್ತಾ ಇದ್ದನು. ಆತನ ಹೆಸರೇ ಸುಲಕ್ಷಣ. ಸೂರ್ಯವಂಶದ ಈ ದೊರೆ ಅತ್ಯಂತ ಪ್ರಜಾನುರಾಗಿಯೂ ಧರ್ಮನಿರತನು ವೀರನೂ ಆಗಿದ್ದನು. ಇವನಿಗೆ ಶತ್ರುಗಳೇ ಇರಲಿಲ್ಲ. ಸುಲಕ್ಷಣ ಮಹಾರಾಜರಿಗೆ ನೂರು ಜನ ಹೆಂಡತಿಯರಿದ್ದರು. ಅವರೆಲ್ಲರೂ ಸಾಧ್ವಿ ಶಿರೋಮಣಿಗಳಾಗಿ ಪರಮ ಪವಿತ್ರೆಯರಾಗಿದ್ದರು. ಆತನಿಗೆ ಇದ್ದಂತಹ ಒಂದೇ ಚಿಂತೆ ಅಂದರೆ ಪುತ್ರ ಸಂತಾನವಿಲ್ಲದಿರುವುದು. ಇದೇ ಚಿಂತೆಯಲ್ಲಿ ಮುಳುಗಿದ್ದಂತಹ ಸುಲಕ್ಷಣ ಮಹಾರಾಜ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಬೆಳಗಿನ ಜಾವವೇ ಮುನಿಪುಂಗವರು ವಾಸಿಸುತ್ತಿದ್ದಂತಹ ನೈಮಿಷಾರಣ್ಯಕ್ಕೆ ಹೋಗುತ್ತಾನೆ. ಅಲ್ಲಿರುವಂತಹ ತಪಸ್ವಿಗಳೆಲ್ಲರಿಗೂ ನಮಸ್ಕರಿಸಿ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿದನು. ಬಳಿಕ ರಾಜನು ತನಗಾಗಿರುವಂತಹ ದುಃಖವನ್ನು ನಿವೇದಿಸುತ್ತಾ, ಮುನಿಗಳೇ, ನನ್ನ ಶೋಚನೀಯ ಸ್ಥಿತಿಯನ್ನ ಏನೆಂದು ಹೇಳಲಿ? ನನಗೆ ಈ ಜನ್ಮದಲ್ಲಿ ಪುತ್ರ ಸಂತಾನ ಭಾಗ್ಯವಿದೆಯೋ ಇಲ್ಲವೋ ನಾ ಕಾಣೆ. ಅಪುತ್ರಸ್ಯ ಗತಿರ್ನಾಸ್ತಿ ಎನ್ನುತ್ತಾರೆ. ಗಂಡು ಮಗ ಇಲ್ಲದವನಿಗೆ ಸದ್ಗತಿಯೇ ಇಲ್ಲ. ನಾನು ನನ್ನ ಹಿಂದಿನ ಜನ್ಮಗಳಲ್ಲಿ ಯಾವ ಪುಣ್ಯ ಕಾರ್ಯಗಳನ್ನೂ ಮಾಡಲಿಲ್ಲವೆಂದು ತೋರುತ್ತದೆ. ಪುತ್ರಹೀನನಾದ ನನಗೆ ಪುಣ್ಯಲೋಕ ಪ್ರಾಪ್ತಿಯಾಗುವುದಿಲ್ಲ. ನಾನು ಎಷ್ಟು ಪರಾಕ್ರಮಿಯಾದ ರಾಜನಾಗಿ ಏನು ಫಲ? ನನ್ನ ನಂತರದಲ್ಲಿ ಈ ಅಂಗದೇಶವನ್ನು ಪರಿಪಾಲಿಸುವಂತಹ ಒಬ್ಬ ಮಗನೂ ಹುಟ್ಟಲಿಲ್ಲ. ಗಂಡು ಮಕ್ಕಳಿಂದ ಪಡೆಯುವ ಆನಂದವನ್ನು ನಾನು ಪಡೆಯಲಿಲ್ಲ. ಮುನಿಶ್ರೇಷ್ಠರೇ, ಪುತ್ರಭಾಗ್ಯ ಪಡೆಯಲು ನಾನು ಏನು ಮಾಡಬೇಕೆಂದು ಹೇಳಿರಿ. ನಿಮ್ಮ ಆದೇಶದಂತೆ ನಡೆದುಕೊಳ್ಳುತ್ತೇನೆ ಎಂದು ವಿನೀತನಾಗಿ ಕೋರಿಕೊಳ್ಳುತ್ತಾನೆ. ಸುಲಕ್ಷಣ ರಾಜನು ಮಗನಿಗಾಗಿ ಹಾತೊರೆಯುತ್ತಿರುವುದನ್ನು ಗ್ರಹಿಸಿದಂತಹ ಮುನಿಗಳು ರಾಜನಿಗೆ, ಮಹಾರಾಜ, ನಿನ್ನ ಬಯಕೆ ಸಾಧ್ಯವಾಗುವಂಥದ್ದಾಗಿದೆ. ಆದರೆ ಈ ಜನ್ಮದಲ್ಲಿ ನಿನಗೆ ಇದುವರೆವಿಗೂ ಉತ್ತರ ಲಭಿಸದಿರುವುದಕ್ಕೆ ನೀನು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪವೇ ಕಾರಣ. ನಿನ್ನ ಪೂರ್ವಜನ್ಮದಲ್ಲಿ ನೀನು ಕ್ಷತ್ರಿಯನಾಗಿಯೇ ಹುಟ್ಟಿ ಸೌರಾಷ್ಟ್ರ ದೇಶವನ್ನು ಆಳುತ್ತಾ ಇದ್ದೆ. ಆಗ ನೀನು ರಾಜ್ಯ ಮತ್ತು ಸಿರಿಯ ಮದದಿಂದ ಕೊಬ್ಬಿ ಹೋಗಿ ಒಂದು ಪುಣ್ಯ ಕಾರ್ಯವನ್ನು ಮಾಡಲಿಲ್ಲ. ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನವನ್ನು ಸಹ ಮಾಡಲಿಲ್ಲ. ಬಡಬಗ್ಗರಿಗೆ ದಾನವನ್ನು ಮಾಡಿಲ್ಲ. ಈ ಶ್ರೀಹರಿಯ ಆರಾಧನೆಯಂತೂ ಮಾಡಲೇ ಇಲ್ಲ. ಇವೆಲ್ಲದರ ಫಲವೇ ನಿನಗೆ ಗಂಡು ಸಂತಾನವಾಗಿಲ್ಲ. ಮಾಘ ಮಾಸ ಒಂದು ಶುಭ ಮಾಸ. ಆ ಮಾಸದಲ್ಲಿ ಸ್ನಾನ ಮಾಡಿ ಶ್ರೀಹರಿಯ ಪೂಜೆಯನ್ನು ಮಾಡಬೇಕು. ಪುಣ್ಯ ದಿನದಲ್ಲಿ ಫಲಪುಷ್ಪಗಳ ಸಮೇತ ಗೋಕ್ಷೀರ, ಆಜ್ಯ ಇವುಗಳೊಂದಿಗೆ ಕುಂಬಳಕಾಯಿಯನ್ನು ಸತ್ಪ್ರಾಪ್ತನಾದಂತಹ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಸಂತಾನ ಲಭಿಸುವುದು. ಈಗಲೂ ಹಾಗೇ ಮಾಡಿ ಪುತ್ರ ಸಂತಾನವನ್ನ ಪಡೆಯುವಂತವನಾಗು ಎಂದು ಹೇಳಿ ರಾಜನಿಗೆ ಒಂದು ಮಂತ್ರಿಸಿದಂಥ ಹಣ್ಣನ್ನು ಕೊಟ್ಟು, ಇದನ್ನು ನೂರು ಭಾಗಗಳನ್ನಾಗಿ ಮಾಡಿ ನಿನ್ನ ಎಲ್ಲ ಹೆಂಡತಿಯರಿಗೂ ಕೊಡು, ನಿನಗೆ ಅವರಿಂದ ನೂರು ಗಂಡು ಮಕ್ಕಳಾಗುವರು ಎಂದು ಆಶೀರ್ವದಿಸಿದರು. ರಾಜನಿಗೆ ಪರಮಾನಂದವಾಯಿತು. ಮುನಿಗಳು ನೀಡಿದಂತಹ ಆ ಮಂತ್ರಿಸಿದ ಹಣ್ಣನ್ನು ಕೈಗೆ ತೆಗೆದುಕೊಂಡು ಅವರಿಗೆಲ್ಲ ನಮಸ್ಕರಿಸಿ ಅರಮನೆಗೆ ಹಿಂತಿರುಗಿದನು. ರಾಜನು ಅರಮನೆಯ ಅಂತಃಪುರಕ್ಕೆ ಬಂದು ತಾನು ಸಾಧಿಸಿಕೊಂಡು ಬಂದ ಕಾರ್ಯವನ್ನ ತನ್ನ ರಾಣಿಯರಿಗೆ ತಿಳಿಸಿದನು. ರಾಣಿಯರು ಸಂತೋಷದಿಂದ ಆತನಿಗೆ ಆದರದ ಸ್ವಾಗತವನ್ನು ಮಾಡಿದರು. ಬಳಿಕ ರಾಜನು ಮುನಿಗಳು ಕೊಟ್ಟಂತಹ ಫಲವನ್ನ ಮಲಗುವ ಕೋಣೆಯಲ್ಲಿ ಇರಿಸಿ ಭೋಜನಕ್ಕಾಗಿ ಭೋಜನಶಾಲೆಗೆ ಹೋದನು. ರಾಜನ ನೂರು ಪತ್ನಿಯರಲ್ಲಿ ಕಿರಿಯವಳಾದಂತಹ ರಾಣಿಯು ತನಗೊಬ್ಬಳಿಗೆ ಗಂಡು ಸಂತಾನವಾಗಬೇಕೆಂದು ದುರಾಸೆಯಿಂದ ರಾಜನು ತಂದಿದ್ದ ಹಣ್ಣನ್ನು ಯಾರಿಗೂ ತಿಳಿಯದಂತೆ ಅಪಹರಿಸಿ ಇಡೀ ಹಣ್ಣನ್ನ ತಾನೊಬ್ಬಳೇ ಸೇವಿಸಿದಳು. ಊಟ ಮಾಡಿದ ನಂತರ ರಾಜನು ತನ್ನ ರಾಣಿಯರಿಗೆ ಆ ಹಣ್ಣನ್ನು ಕೊಡಲು ಬರುತ್ತಾನೆ. ಆದರೆ ಆತ ಇಟ್ಟಂತಹ ಸ್ಥಳದಲ್ಲಿ ಹಣ್ಣು ಇರುವುದಿಲ್ಲ. ಎಲ್ಲೆಡೆ ಹುಡುಕುತ್ತಾನೆ, ಹಣ್ಣು ಎಲ್ಲೂ ಕಾಣಲಿಲ್ಲ. ಸೇವಕರನ್ನೆಲ್ಲ ವಿಚಾರಿಸಿ ನೋಡಾಯಿತು, ದಾಸಿಯರನ್ನ ಕೇಳಿಯಾಯಿತು, ಹಣ್ಣು ಸಿಗಲೇ ಇಲ್ಲ. ಹೆದರಿಸಿ ಬೆದರಿಸಿ ನೋಡಿದರೂ ಸಹ ಪ್ರಯೋಜನವಾಗಲಿಲ್ಲ. ಕಷ್ಟಪಟ್ಟು ಅರ್ಜಿಸಿ ತಂದ ಹಣ್ಣು ಹಾಳಾಗಿ ಹೋಯಿತೆ ಎಂದು ದುಃಖಿಸುತ್ತಾ ಮೂರ್ಛೆ ಹೋದನು. ಮೂರ್ಛೆಯಿಂದ ಎದ್ದಾಗ ಪಕ್ಕದಲ್ಲಿ ಕಿರಿಯ ಹೆಂಡತಿ ಇದ್ದಳು. ಆಕೆ ತನ್ನಿಂದಾಗಿ ಮಹಾರಾಜರು ಚಿಂತೆಗೀಡಾದರಲ್ಲ ಎಂದು ತಾನೊಬ್ಬಳೇ ಹಣ್ಣನ್ನು ತಿಂದಿದ್ದನ್ನ ಕುರಿತು ರಾಜನಿಗೆ ಹೇಳಿದಳು. ರಾಜನು ಅವಳನ್ನೇನೂ ನಿಂದಿಸದೆ ತನಗೆ ನೂರು ಮಕ್ಕಳಾಗದಿದ್ದರೆ ಹೋಗಲಿ, ಒಬ್ಬನಾದರೂ ಮಗ ಹುಟ್ಟುವನಲ್ಲ ಸಾಕು ಎಂದು ಸಂತೋಷದಿಂದ ಕಿರಿಯ ಹೆಂಡತಿಯನ್ನ ಚೆನ್ನಾಗಿ ನೋಡಿಕೊಳ್ಳಲು ಒಳ್ಳೆ ಆರೈಕೆ ಮಾಡುವಂತೆ ದಾಸಿಯರಿಗೆ ಹೇಳಿದನು. ಕಿರಿಯ ರಾಣಿಯ ಭಾಗ್ಯ ತಮಗೆ ಸಿಗಲಿಲ್ಲವಲ್ಲ ಎಂದು ಉಳಿದ ಪತ್ನಿಯರು ಆಕೆಯ ಮೇಲೆ ಹೊಟ್ಟೆ ಕಿಚ್ಚುಪಟ್ಟರು. ಹೇಗಾದರೂ ಮಾಡಿ ಆಕೆಗೆ ಮಗು ಹುಟ್ಟದಂತೆ ಮಾಡಬೇಕೆಂದು ಗರ್ಭಪಾತವಾಗುವಂತಹ ಔಷಧಿಯನ್ನ ಆಕೆಗೆ ತಿಳಿಯದಂತೆ ಕೊಟ್ಟರು. ಆದರೂ ಸಹ ಆಕೆಗೆ ಗರ್ಭಪಾತವಾಗಲಿಲ್ಲ. ಮತ್ತೊಂದು ಔಷಧಿಯನ್ನ ಕೊಟ್ಟು ನೋಡಿದರು, ಅದೂ ಸಹ ಪ್ರಯೋಜನವಾಗಲಿಲ್ಲ. ನೋಟಕ್ಕೆ ಮಾತ್ರ ಎಲ್ಲರೂ ಅವಳಲ್ಲಿ ಪ್ರೀತಿಯನ್ನ ತೋರಿಸುತ್ತಾ ಇದ್ದರು. ಔಷಧಿಗಳು ಕೊಟ್ಟಾಗ ಕಿರಿಯ ರಾಣಿಯು ತುಸು ಅಸ್ವಸ್ಥಳಾಗುತ್ತಿದ್ದಳಷ್ಟೇ. ಇದರಿಂದ ರಾಜನು ಗಾಬರಿಕೊಂಡು ಆಕೆಗೆ ಒಂಬತ್ತು ತಿಂಗಳು ತುಂಬುವವರೆಗೂ ಕಾವಲಿಟ್ಟು ರಕ್ಷಿಸಿದನು. ಆದರೆ ಹತ್ತನೆಯ ಮಾಸ ಆರಂಭವಾಗುತ್ತಿದ್ದಂತೆ ಕಿರಿಯ ರಾಣಿ ತುಂಬು ಗರ್ಭಿಣಿ ಎಂಬುದನ್ನು ಮರೆತು ವಿಚಿತ್ರವಾಗಿ ವಿಕಾರವಾಗಿ ಕೂಗುತ್ತಾ ಅರಣ್ಯದ ಕಡೆಗೆ ಹೊರಟು ಹೋದಳು. ಆಕೆಗೆ ದಿನ ತುಂಬಿದಾಗ ಪ್ರಸವವಾಗಿ ಗಂಡು ಮಗುವೇನೋ ಆಯಿತು. ಆದರೆ ಆಕೆಯನ್ನ ಹಸಿದ ಹುಲಿಯೊಂದು ತಿಂದು ಹಾಕಿತು. ಘೋರಾರಣ್ಯದಲ್ಲಿ ಕಿಟಾರನೆ ಕಿರುಚಿ ಅಳುತ್ತಿದ್ದಂತಹ ಪುಟ್ಟ ಮಗುವನ್ನ ಪಕ್ಷಿಗಳು ಆ ಮಗುವಿಗೆ ಒಂದು ವರ್ಷವಾಗುವವರೆಗೂ ಬಗೆ ಬಗೆಯ ಹಣ್ಣಿನ ರಸ, ಜೇನು ಮೊದಲಾದವುಗಳನ್ನು ನೀಡಿ ಸಾಕಿದವು.
ಒಂದು ದಿನ ಆ ಕಾಡಿನಲ್ಲಿ ಇದ್ದಂತಹ ಸರೋವರಕ್ಕೆ ಸ್ನಾನ ಮಾಡಲೆಂದು ಕೆಲವು ಮುನಿ ಪತ್ನಿಯರು ಬಂದಿದ್ದರು. ಅವರೊಡನೆ ಮುನಿಯೂ ಸಹ ಬಂದಿದ್ದರು. ಅವರೆಲ್ಲ ಸುಂದರನು ಚೆಲುವನು ಆದಂತಹ ಮಗುವನ್ನ ನೋಡಿ ಮುನಿಯು ತನಗೆ ಮಕ್ಕಳಿಲ್ಲದಿದ್ದನ್ನು ಮನಗಂಡು ಆ ಮಗುವನ್ನ ಕೈಗೆತ್ತಿಕೊಂಡರು. ಅವರಿಗೆ ಈ ಮಗುವಿನ ತಾಯಿ ತಂದೆ ಯಾರು, ಆ ಮಗು ಏನಕ್ಕಾಗಿ ಕಾಡಲ್ಲಿ ಹುಟ್ಟಿವೆ ಎಲ್ಲವೂ ಸಹ ಪ್ರಶ್ನಾರ್ಹವಾಗಿತ್ತು. ಬಳಿಕ ಎಲ್ಲರೂ ಸ್ನಾನ ಮಾಡಿ ನಂತರ ಮಗುವನ್ನು ತಮ್ಮ ಆಶ್ರಮಕ್ಕೆ ಕರೆತಂದು ಬೆಳೆಸಿದರು. ಎಲ್ಲರಿಗೂ ಮಗುವಿನ ಮೇಲೆ ಅಕ್ಕರೆ ಇತ್ತು. ಮುನಿಗೆ ಇಬ್ಬರು ಹೆಂಡತಿಯರಿದ್ದರು. ಮಗುವಿಗೆ ಎರಡು ವರ್ಷ ತುಂಬಿದಾಗ ಅವರಿಬ್ಬರಲ್ಲಿ ಮಗುವಿನ ಬಗ್ಗೆ ದೊಡ್ಡ ಜಗಳವೇ ಆಯಿತು. ಮಗುವನ್ನ ತಾನು ಬೆಳೆಸಿ ದೊಡ್ಡದು ಮಾಡಿದ್ದರಿಂದ ಅದು ತನಗೆ ಸೇರಬೇಕೆಂದು ಒಬ್ಬರು, ತಾನು ಹಾಲು ಹಣ್ಣು ನೀಡಿ ಬೆಳೆಸಿದ್ದರಿಂದ ಅದು ತನಗೆ ಸೇರಬೇಕೆಂದು ಇನ್ನೊಬ್ಬಳು. ಹೀಗೆ ವಾದಿಸುತ್ತಾ ಮತ್ಸರದಿಂದ ಕಲಹ ಮಾಡತೊಡಗಿದರು. ಕಡೆಗೆ ಮುನಿಯ ಹಿರಿಯ ಹೆಂಡತಿ ಯಾರಿಗೂ ತಿಳಿಯದಂತೆ ಮಗುವನ್ನು ಎತ್ತಿಕೊಂಡು ಹೋಗಿ ಕಾಡಿನಲ್ಲಿಯೇ ಬಿಟ್ಟು ಬಂದಳು. ಸಂಜೆ ಆಶ್ರಮಕ್ಕೆ ಹಿಂದಿರುಗಿದಾಗ ಮುನಿಯು ಮಗುವನ್ನ ಕಾಣದೆ ಹುಡುಕಾಡಿದರು. ಆತನ ಹೆಂಡತಿಯರು ತಮಗೆ ತಿಳಿಯದು ಎಂದು ಹೇಳಿಬಿಟ್ಟರು. ಹಿರಿಯ ಹೆಂಡತಿ ತಾನೇ ಮಗುವನ್ನ ಎತ್ತಿಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದಿದ್ದರೂ ಸಹ ಸತ್ಯ ಸಂಗತಿಯನ್ನ ಮುಚ್ಚಿಟ್ಟಳು. ಚಿಂತಾಕ್ರಾಂತರಾಗಿ ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ಅನಾಥೋ ದೈವರಕ್ಷಕಃ ಎನ್ನುತ್ತಾರೆ. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು. ರಾಜನಿಗೆ ಮಗನಾಗಿ ಹುಟ್ಟಿದರೂ ಅರಣ್ಯದ ಪಾಲಾಗಬೇಕಾಯಿತು. ಆದರೆ ಮಗುವಿಗೆ ಯಾವ ಮೃಗಗಳಿಂದಲೂ ಅಪಾಯ ಬರಲಿಲ್ಲ. ಅದಕ್ಕೆ ಮೂರು ವರ್ಷ ತುಂಬಿತು. ಮಗುವಿಗೆ ತುಳಸಿಯ ಸ್ಪರ್ಶದಿಂದ ಹರಿನಾಮ ದೀಕ್ಷೆ ಸಿಕ್ಕಿತು. ಕಾಡಿನ ಮೃಗ ಪಕ್ಷಿಗಳು ಮಗುವನ್ನ ಸಾಕುತ್ತಾ ಇದ್ದವು. ಮಗು ಅತ್ತರೆ ತಾವೂ ಕಣ್ಣೀರಿಡುತ್ತಿದ್ದವು. ಮಗು ನಕ್ಕಾಗ ಅದರೊಡನೆ ಆಟವಾಡಿ ಸಂಭ್ರಮಿಸುತ್ತಾ ಇದ್ದವು. ಮೃಗಗಳು ತಂದುಕೊಡುತ್ತಿದ್ದಂತಹ ಹಣ್ಣುಗಳೇ ಮಗುವಿನ ಆಹಾರ. ಅದು ಸ್ವಲ್ಪ ದೊಡ್ಡದಾಗಿ ಬುದ್ಧಿ ಬರುವವರೆಗೂ ಪ್ರಾಣಿಗಳೇ ಮಗುವಿಗೆ ಆಧಾರವಾಗಿದ್ದವು. ಐದು ವರ್ಷ ತುಂಬಿದಾಗ ಆ ಬಾಲಕನು ಹರಿನಾಮವನ್ನ ಉಚ್ಚರಿಸತೊಡಗಿದನು. ತುಳಸಿಯ ಸ್ಪರ್ಶದಿಂದ ಬಾಲಕನಿಗೆ ಕೃಷ್ಣ ಗೋವಿಂದ ಎಂಬ ಹರಿನಾಮಗಳು ಅರಿವಿಗೆ ಬಂದಿದ್ದವು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷಟ್ವಿಂಶೋಧ್ಯಾಯಃ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.